ಏನ್ರಿ ಅಮ್ಮಯ್ಯಾರ, ಹಾಂ ಮುನಿಯಮ್ಮ ಬಂದ್ಬಿಟ್ಟಿದ್ದೀರಿ, ಶಾರದೆ ಬಂದ್ಬಿಟ್ಟಿದ್ದೀರಾ? ಬರ್ರಿ ಕುತ್ಕೊಳ್ರಿ, ಕುತ್ಕೊಂಡೆ ಮಾತಾಡೋಂತೆ ಬರ್ರಿ. ಹ್ಞೂ ಏನು ಸಮಾಚಾರ ಬಂದಿದ್ದು? ಕಾಫಿ ಟೀ ಕುಡಿದ್ರ, ಊಟ ಗೀಟ ಮಾಡಿದ್ರ ಹೆಂಗೆ? ಕಾಫಿನೂ ಕುಡಿದ್ವಿ, ಊಟನೂ ಮಾಡಿದ್ದೀವಿ. ಹ್ಞೂ ಇನ್ನೇನು ರಾತ್ರಿ ಊಟಕ್ಕೆ ಕಾದ್ಕೊಂಡು ಕುಂತಿದ್ದೀವಿ. ಹಬ್ಬಬ್ಬಬ್ಬಬ್ಬ. ಹ್ಞೂ ಏ ಮಲ್ನಾಡು ಗಣಪತಿದು ಡೆಕೋರೇಷನ್ ನೋಡಿದ್ರೇನೆ ಮುನಿಯಮ್ಮ ಶಾರದೆ? ಅಯ್ಯಯ್ಯ, ಇದೇನಕ್ಕ ಹಿಂಗೆ ಕೇಳ್ತೀಯ? ಅದ್ಮೇಲಕ್ಕ ಆ ಥರ ಡೆಕೋರೇಷನ್ ಸುತ್ತಮುತ್ತ ಹಳ್ಳಿಲಿ ಯಾರು ಮಾಡಿಲ್ಲ ಕಣಕ್ಕ, ಅಷ್ಟು ಚೆನ್ನಾಗಿ ಮಾಡವ್ರೆ. ಹ್ಞೂ ಇಡೀ ಬೀದಿ ಉದ್ದಕ್ಕೂ ಲೈಟಿಂಗ್ಸು. ಹಾಂ, ಒಳ್ಳೆ ಗಮನ ಇಟ್ಟವ್ರೆ. ಕಂಬದ ಮೇಲೆ ಒಂದು ಕೇಸರಿ ಬಾವುಟ ನೆಟ್ಬಿಟ್ಟು ಅಬ್ಬಬ್ಬಬ್ಬ ಸರ್ಕಲ್ ಹತ್ತು ಭರ್ಜರಿ ಮಾಡವ್ರೆ. ಹ್ಞೂ ಅಷ್ಟೇ ಅಲ್ಲ, ಗಣಪತಿ ನೋಡಿದ್ರ ಗಂಧದ ಕಲರು. ಹ್ಞೂ ಯಾವುದೇ ಹೂವು ಹಾಕಿದ್ರು, ಯಾವ ಹೂವನಾರ ಹಾಕು ನೀವು, ಯಾವ ಹಾರನಾರ ಹಾಕು, ಗಣಪತಿಗಂತೂ ಭಾಳ ಚೆನ್ನಾಗಿ ಒಪ್ಪುತ್ತೆ. ಅಂತ ಕಲರ್ ಮಾಡಿಸಿದ್ವಿ ಸರಿ, ಗಂಧದ ಕಲರು. ಹ್ಞೂ ಪ್ರತಿ ವರ್ಷದಂಗೆ ಈ ವರ್ಷನೂ ಅನ್ನದಾನ ಮಾಡ್ತಾವ್ರಂತೆ. ಹ್ಞೂ Arkestra ಬೇರೆ ಐತಂತೆ, ರಕ್ತದಾನ ಶಿಬಿರ ಬೇರೆ ಹಮ್ಮಿಕೊಂಡವ್ರಂತೆ. ಈ ಸರಿ ತುಂಬಾ ವಿಶೇಷ ಐತೆ. ಎರಡು ದಿನಕ್ಕೆ ಒಂದ್ಸರಿ ಕಾರ್ಯಕ್ರಮ ಮಾಡ್ತಾರಂತಪ್ಪ, ಈ ಥರದ್ದೆಲ್ಲ ಐತೆ. ಹಂಗಾಗಿ ದುಡ್ಡು ಜೋರಾಗಿ ಕಲೆಕ್ಷನ್ ಮಾಡಿದಾರೆ ಈ ಸರಿ. ಹ್ಞೂ ನೀವು ಕೊಟ್ಟಿರೇನಕ್ಕ? ಹ್ಞೂ ಕಣ್ರಿ ಮುನಿಯಮ್ಮರೇ, ನಾವು ಕೊಟ್ಟಿದ್ದೀವಿ. ಹ್ಞೂ ಮನೆಗೆ ಐನೂರು ರೂಪಾಯಿ ಹಾಕಿದ್ದಾರೆ. ಯಾವ ವರ್ಷ ಹೇಳ್ತಿದ್ದು, ಈ ವರ್ಷ ಐನೂರು ಐನೂರು ರೂಪಾಯಿ ಹಾಕೊಂಡು ಹೋಗಿದ್ದಾರೆ. ಎಷ್ಟು ಹೇಳಿದ್ರು ಸರ್ ಕೇಳಲಿಲ್ಲ, ಐನೂರು ರೂಪಾಯಿ ಇಸ್ಕೊಂಡೆ ಹೋಗ್ಬಿಟ್ರು ಅತ್ಲಾಗೆ. ಹ್ಞೂ ಕೇಳಿದ್ರೆ ಆ ಫಂಕ್ಷನ್ ಐತೆ, ಈ ಫಂಕ್ಷನ್ ಐತೆ, ಈ ಸರಿ ಭಾಳ ಜೋರಾಗಿ ಮಾಡ್ತೀವಿ, ವಿಜೃಂಭಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಂಡು ಹೋಗ್ಬಿಟ್ರು ಅತ್ಲಾಗೆ. ಹ್ಞೂ ನಾವು ದೇವಿಗೆ ತನಕ ಕೊಡೋದು ವರ್ಷಕ್ಕೊಂದ್ಸರಿ, ಹ್ಞೂ ಬಿಡತ್ಲಾಗೆ ಕೊಡೋಣ ಅಂತ ಹೇಳಿ ಒಳ್ಳೆ ಮನ್ಸು ಮಾಡಿ ಕೊಟ್ಬಿಟ್ವಿ. ಹ್ಞೂ ಬಿಡು, ದೇವರಿಗೆ ಹಾಕಿದ್ದು ಎಲ್ಲಿ ನೋಡಿದ್ರು ದೇವ್ರು ಕಾಪಾಡ್ತಾನೆ ಬಿಡು. ಹ್ಞೂ ದೇವ್ರಿಗೆ ಹಾಕಿದ್ದೇನು ವೇಸ್ಟ್ ಆಗಲ್ಲ, ಎಲ್ಲಾರ ಒಂದ್ ಕಡೆ ಒಳ್ಳೇದಾಗುತ್ತೆ. ಎಲ್ಲಾರ ಕಷ್ಟದಾಗ ಯಾವ್ದಾರ ರೂಪದಲ್ಲಿ ಬಂದು ಕಾಪಾಡೇ ಕಾಪಾಡ್ತಾನೆ. ಹ್ಞೂ ಓಹೋ ಹೋ ಹೋ, ಏನು ಮಹಿಳಾ ಮಣಿಗಳು ಎಲ್ಲ ಮನೆ ಹತ್ರ ಒಟ್ಟಿಗೆ ಸೇರ್ಬಿಟ್ಟಿದ್ದೀರಾ? ಅದ್ಮೇಲೆ ಮರೆ ಈ ಕಡೆ ತಿರುಗ್ರಿ ಒಂಚೂರು. ಓಹೋ ಯಾರು? ಓ ಕೊಟ್ರೇಶಣ್ಣವರು. ಹ್ಞೂ ಏನ್ ಭಾಳ ಇಷ್ಟು ದಿವಸ ಬಿಜಿ ಆಗಿದ್ದವರು, ಈಗ ಒಂಚೂರು ಫ್ರೀ ಮಾಡ್ಕೊಂಡು ಇತ್ಲಾಗ ಬಂದಿದ್ದೀರಾ? ಹಾ ಹಿಂಗೆ ಆದಿಲಿ ಪೆಂಡಲ್ ತಕ ಹೋಗ್ತಿದ್ದೆ, ಪೆಂಡಲ್ ತಕ ಹೋಗ್ತಿದ್ದೆ. ಯಾಕ ನೀವು ಎಷ್ಟೊಂದು ಜನ ಹೆಣ್ಮಕ್ಳು ಸೇರಿದ್ದಾರಲ್ಲ, ಏನಾರ ಟೂರ್ ಗೀರ್ ಪ್ಲಾನ್ ಹಾಕಿದ್ದೀರೇನಾ, ಅದಕ್ಕೆ ಕೇಳೋಣ ಅಂತ ಬಂದೆ. ಏನು ಏನಾರ ಟೂರ್ ಗೀರ್ ಪ್ಲಾನ್ ಹಾಕಿದ್ದೀರಾ, ಅಥವಾ ಗಣೇಶನ್ಗೆ ಒಂದು ತಲೆಗೆ ಒಂದು ಐದೈದು ಸಾವಿರ ರೂಪಾಯಿ ಕೊಡೋಣ ಅಂತ ಮತ್ತು ಏನಾರ ಒಳ್ಳೆ ದೊಡ್ಡ ಮನ್ಸು ಮಾಡಿದ್ದೀರಾ? ಹಾ ಏ ಕೊಟ್ರೇಶಣ್ಣ ಸುಮ್ಮನೆ, ಈಗಾಗಲೇ ಐನೂರು ರೂಪಾಯಿ ಇಸ್ಕೊಂಬಿಟ್ಟು ಈಗಾಗಲೇ ಐದು ಸಾವಿರ ರೂಪಾಯಿ ಅಂತೀಯ, ಕೊಡೋದೇ ಅಷ್ಟು, ನೀವೇನಾರ ಮಾಡ್ಕೊಳ್ರಿ. ಓ ಏನು ತಲೆಗೆ ಐದೈದು ಸಾವಿರ ರೂಪಾಯಿ ಅಂತ ಏನು ಕಡಿಮೆನೆ? ಹಾ ನೀವು ಹೊರಗಡೆ ಎಮ್ ಎಲ್ ಎ ಎಂ ಪಿ ತಕ್ಕ ಹೋಗ್ಬೇಕತ್ಲಾಗೆ, ದೊಡ್ಡ ದೊಡ್ಡ ಜನಪ್ರತಿನಿಧಿಗಳು ಮುಖಂಡರು, ಆಮೇಲೆ ಸಂಘಟನೆ ಮುಖಂಡರು ಅವ್ರ ಹತ್ರ ಹೋಗಿ ಇಸ್ಕೊಂಬಂದು ಮಾಡ್ಬೇಕಪ್ಪ. ಹ್ಞೂ ಇಲ್ಲಿ ಊರ ಮನೆಗಳ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿ ಬರುತ್ತೆ ಒಬ್ಬೊಬ್ಬರ ಮನೆಗೆ? ಹಾ ಹೇಳು. ಅಲ್ಲ ನಾವು ಏನೋ ಕೊಡ್ತೀರೇನಂತ ಕೇಳಿದ್ವಿ, ಕೊಡ್ಲೇಬೇಕು ಅಂತಂದ್ರೆ ಹೇಳಿದ್ವಿ, ಯಾಕಂಗೆ ಸಿಟ್ಟಾಗ್ತೀರಾ? ಹಾ ನೋಡ್ರಿ, ಈ ಸರಿ ಇನ್ನ ಅನ್ನದಾನ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಆರ್ಕೆಸ್ಟ್ರಕ್ಕೆ ದೊಡ್ಡ ಯಾರೋ ಜನಪ್ರತಿನಿಧಿಗಳು ಕೇಳಿದ್ವಿ, ಅವ್ರು ಆಯ್ತು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳವ್ರೆ. ಹ್ಞೂ ಹಂಗೆ ರಕ್ತದಾನ ಶಿಬಿರನ ಮಾಡೋಣ ಅಂತ ಇದೀವಿ. ನೀವೆಲ್ಲ ಬಂದು ಎರಡೆರಡು ಬಾಟ್ಲಿ ರಕ್ತ ಕೊಡ್ಬೇಕು. ಹ್ಞೂ ರಕ್ತ ಕೊಟ್ಟಾದ್ಮೇಲೆ ಒಳ್ಳೆ ಜ್ಯೂಸ್ ಕೊಡ್ತೀವಿ. ರಕ್ತ ಕೊಟ್ಟವರಿಗೆ, ರಕ್ತದಾನಿಗಳಿಗೆ ಮಾತ್ರ ನಾವು ಜ್ಯೂಸ್ ಕೊಡೋಕೆ ವ್ಯವಸ್ಥೆ ಮಾಡಿದೀವಿ. ಹ್ಞೂ ಅಯ್ಯಯ್ಯಪ್ಪನೇ, ಹಾಂ ನಾವು ರಕ್ತ ಗಿಕ್ತ ಏನು ಕೊಡಲ್ಲಮ್ಮ ಸ್ವಾಮಿ. ಹಾಂ ಬೇಕಾದ್ರೆ ರಕ್ತದಾನ ಹೆಂಗ್ ನಡೆಯುತ್ತೆ ನೋಡಕ್ ಬೇಕಾದ್ರೆ ಬರ್ತೀವಿ. ನಮ್ಮ ಕೈಲೇನು ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆ, ರಕ್ತ ಪಕ್ತ ಕೂಡ ನಮ್ಮ ಕೈಲಿ ಆಗಲ್ಲಪ್ಪ, ಭಯವಾಗುತ್ತೆ ನಮಗೆ. ಹ್ಮ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ನಾನು ಊರಲ್ಲೆಲ್ಲ ಹುಡ್ಕಾಡ್ತಿದ್ದೀನಿ, ಹೇಳ್ಕೊಂಡ್ ಬರ್ತಿದ್ದೀನಿ. ನೀವು ನೋಡ್ರಿ ಹಿಂಗೆ ಎದರ್ಕಂತೀರಲ್ಲಮ್ಮ ನೀವು. ಏ ತೆಗೀರಿ ಅತ್ಲಾಗೆ, ನೀವು ಆಡೋ ಮಾತಲ್ಲ ಇದು. ಹ್ಞೂ ಹಿಂಗೆ ಸುಮ್ಮನೆ ತಮಾಷೆ ಕೇಳಿದೆ, ಏನು ಕೊಡೋದು ಬೇಡ ದುಡ್ಡು ನೀವು. ಆ, ಕೊಟ್ಟರೆ ದುಡ್ಡೇ ಸಾಕತ್ಲಾಗೆ ಎಲ್ಲರ ಹೊಂಚ್ಕೊಂಡು ಆ, ಏನೋ ಒಂದು ಮಾಡ್ತೀವಿ ಈ ಸರಿ. ಹಾಂ, ಅದ್ದೂರಿಯಾಗಿ ಮಾಡ್ಬೇಕು ಅಂತಿದ್ದೀವಿ, ಮಾಡ್ತೀವಿ. ಮಲೆನಾಡಿಗ ಮಹಾಗಣಪತಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಹ್ಞೂ ಈ ಕೊಟ್ರೇಶ್ ಇದಾನಲ್ಲ, ತರವಲ್ದಾನು. ಹ್ಞೂ ಅಂತಿಂತ ಆ, ಕಿಲಾಡಿ ಅಲ್ಲ ಇವನು, ತರವಲ್ದಾನ ಇವನು. ಯಾರನ್ನ ಯಾವಾಗ ಹೆಂಗ್ ಮಾತಾಡ್ಸಿ ಅಂತ ಹೇಳ್ಬಿಟ್ಟು ವಂಚಾಗ್ತಿರ್ತಾನೆ. ಹ್ಞೂ ತಿರ್ಗಾ ಐದೇ ಸಾವಿರ ರೂಪಾಯಿ ಕೊಡ್ ಬಂದೆ ನೋಡು. ಹಾಂ, ಎಷ್ಟು ಮಾತಾಡ್ತಾನ ಅವನು. ಓ ಹೋ ಹೋ. ಹಾಂ, ಸರಿ ಕಣ್ರಿ, ಆಯ್ತಮ್ಮ. ಹಾಂ, ಸಂಜೆಗೆ ಪೂಜೆಗೆ ಬರ್ರಿ ಅತ್ಲಾಗೆ. ಹ್ಞೂ ಸರಿ ಕಣ ಆದ್ಮೇಲಕ್ಕ, ಹಾಂ, ಸಂಜೆ ಪೂಜೆಗೆ ಬರ್ತೀವಿ, ನೀನು ಬರ್ರಿ. ತಪ್ಪಿಸ್ದಂಗೆ ಭಾಳ ಚೆನ್ನಾಗಿ ಪೂಜೆ ಮಾಡ್ತಾರೆ ಸಂಜೆ ಹೊತ್ತು. ಏ ಶಾರದೆ, ನೀವು ಬರಮ್ಮ, ಮಲ್ನಾಡ್ ಮಹಾಗಣಪತಿ ಮಹಾಪೂಜೆ ನಡೀತೆ, ಮಂಗಳಾರತಿ, ಸಂಜೆಗೆ ಬಾ. ಆ, ತಪ್ಪಿಸ್ಕೋಬೇಡ, ಆಮೇಲೆ ಲೇಟಾಗಿ ಬರಬೇಡ, ಎಲ್ಲರೂ ಒಟ್ಟಿಗೆ ಹೋಗೋಣ. ಸರಿ ಕಣ ಮೇಲಕ್ಕ, ಆಯ್ತು, ಆ, ಬರ್ತೀನಿ ಹೇಳು. ಸರಿ, ನಂಗೆ ಒಂಚೂರು ಕೆಲಸ ಐತೆ, ಆ, ಮತ್ತೆ ಸಿಗೋಣ ಬಿಡ್ರಿ. ಆಯ್ತು. ಕೊಡ್ರೆ, ಈ ಸರಿ ನಾನು ವೀರ್ಗಾಸೆ ಕುಣಿತ ಕುಣಿಬೇಕಷ್ಟೆ. ಹಾಂ, ಈ ಸರಿ ವೀರ್ಗಾಸೆ ಕರೆಸಿದಾಗ ನೀವು ನನಗೆ ವೀರಭದ್ರ ಸ್ವಾಮಿ ವೇಷ ಹಾಕ್ಬೇಕು. ಹ್ಞೂ ಅಷ್ಟೇ. ನಾನು ಡೈಲಾಗ್ ಹೇಳ್ಕೊಂಡು ಚೆನ್ನಾಗಿ ಕುಣಿದು ಕುಪ್ಪಳಿಸಿ ಆ, ಕತ್ತಿಯಿಂದ ನಿಂಬೆಹಣ್ಣು ಸುಲ್ದಾಕ್ಬಿಡ್ತೀನಿ, ಕಾಯಿ ಹೊಡಿತೀನಿ ಕತ್ತಿಯಿಂದ. ಈ ಸರಿ ನನಗೆ ಆ, ವೀರಭದ್ರೇಶ್ವರ ಸ್ವಾಮಿ ಡ್ರೆಸ್ ಹಾಕ್ಬೇಕಷ್ಟೇ ನೀವು ಅಷ್ಟೇ. ಹಾಂ ಪರಮೇಶಣ್ಣ ನೋಡು, ಆ, ಕರಿಯಪ್ಪಣ್ಣವರು ಕುಡ್ಕೊಂಡು ಏನೇನೋ ಮಾತಾಡ್ತಿದಾರೆ ಅತ್ಲಾಗೆ. ಹಾಂ, ಅವರಿಗೆ ವೀರಭದ್ರ ಸ್ವಾಮಿ ಡೈಲಾಗ್ ಹೊಡ್ಯಕ್ಕೆ ಬರುತ್ತೆ ಇಲ್ಲ ಯಾರಿಗೆ ಗೊತ್ತು. ವೀರಗಾಸೆ ಬೇರೆ ಆಡಿ ಕುಣಿತೀನಿ ಅಂತ ಹೇಳ್ತವ್ರೆ ನೋಡಿ, ಏನೇನೋ ಮಾತಾಡ್ತವ್ರೆ. ಏ ಏ ಏ ಶೇಖ್ರಿ, ಕುರಿಗಾಹಿ ಶೇಖ್ರಿ, ಏನೋ ಮಾತಾಡ್ತಿದ್ಯಾ? ಓ ಪರಮೇಶಣ್ಣಂಗೆ ನನ್ನ ನನ್ನ ಬಗ್ಗೆ ಹಾಕ್ಕೊಡ್ತಿದ್ಯಾ? ಇವಣ್ಣ ಕುಡ್ಕೊಂಡು ಏನೇನೋ ಗಲಾಟೆ ಮಾಡ್ತೈತೆ, ಇವಣ್ಣಗೆ ಎಲ್ಲಾಗತ್ತೆ ವೀರಭದ್ರ ಸ್ವಾಮಿ ಡೈಲಾಗ್ ಹೇಳೋದು ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆನೇ ಮಾತಾಡ್ತಿದ್ಯಾ? ಏಯ್ ಏಯ್ ಏಯ್, ನಾನು ಏನು ಅಂತ ನನಗೆ ಗೊತ್ತು, ನಿಂಗೇನೋ ಗೊತ್ತು? ಬರೀ ಕುರಿ ಮರಿ ಮೇಯ್ಸೋದಲ್ಲಮ್ಮ, ಹಾಂ ವೀರಭದ್ರ ಸ್ವಾಮಿ ಡೈಲಾಗ್ ಹೊಡೆಯೋದಲ್ಲ. ನಾನು ಚೆನ್ನಾಗಿ ಡ್ರೆಸ್ ಹಾಕೊಂಡು ಕುಣಿಬೇಕು. ಹಾಂ, ನಿನಗೇನು ಗೊತ್ತು? ನಾನು ಎರಡು ತಿಂಗಳಿಂದ ವೀರಭದ್ರ ಸ್ವಾಮಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಡೈಲಾಗ್ಗಳ. ಹಾಂ. ಏ ಕರಿಯಪ್ಪಣ್ಣ, ಏ ನಾನೇನಂದ್ರೆ ಸುಮ್ಮನಿರು. ಹಾಂ, ಕರಿಯಪ್ಪಣ್ಣ ನೋಡಿ ಹೆಂಗೆ ಹೇಳುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಡೈಲಾಗ್ಗಳ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಂಗೆ ಹೇಳುತ್ತೆ, ಡ್ಯಾನ್ಸ್ ಮಾತ್ರ ಚಚ್ಚಿ ಬಿಸಾಕ್ಬಿಡುತ್ತೆ ಅಂತ ಹೇಳ್ತಿದ್ದೆ. ಹಾಂ.
ಆಹಾ ಹಾ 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 Malnad maga ಅಂತಂದ್ರೆ Malnad maga ನೀನು. ಹಾ, ನಂದೆಲ್ಲಿಕ್ಲಿ ಕಡುಬಿನ ಸೂರೆ ಅಂತ ಹೇಳ್ಬಿಟ್ಟು ಮಾತಾಡೋಣ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ಯಾ ನಮ್ಮ ಜೊತೆ ಜೊತೆಗೆ ಸೇರ್ಕೊಂಡು ನೀನು. ಓಹೋ, ಇಲ್ಲಿ ಮುಂದ್ಗಡೆ ದೆವ್ವ ನಿಂತಾಗೆ ನಿಂತ್ಕೊಂಡು ಕಿವಿಯಾರೆ ಕೇಳಿಸ್ಕೊಂಡಿದೀನಿ. ಓಹೋ, ನನಗೆ ಉಲ್ಟಾ ಹೊಡಿತ ನೋಡು ಈ ಕುರಿಗಾಹಿ ಶೇಖರಪ್ಪನವರು. ಆಹಾ, ನೀವು ಚಾಪೆ ಕೆಳಗೆ ತೂರದೆ ನಾನು ರಂಗೋಲಿ ಕೆಳಗೆ ತೂರೋದು. ಶೇಖರಪ್ಪರೇ ಹುಷಾರು. ಹಾಂ, ನೀವು ಯಾರು ಏನೇ ಹೇಳಿದ್ರು ನಾನು ಈ ಸರಿ ಈರ್ಗಾಸ ವೇಷ ಹಾಕೊಂಡು ಹಾಕ್ತೀನಿ. ವೀರಭದ್ರ ಸ್ವಾಮಿ ವೇಷ ಹಾಕೊಂಡು ಡೈಲಾಗ್ ಹೊಡೆದು ಚೆನ್ನಾಗಿ ಕುಣಿತೀನಿ. ಹಂಗೆ ಕೆಂಡನ ತುಳಿತೀನಿ. ಕೆಂಡ ವ್ಯವಸ್ಥೆ ಎಲ್ಲ ನೀವೇ ಮಾಡಬೇಕು. ಅದೇನು ಮಾಡ್ತಾರೆ ಗೊತ್ತಿಲ್ಲ. ಈ ಸರಿ ವಿಜೃಂಭಣೆಯಿಂದ ನಮ್ಮ ಮಲೆನಾಡು ಗಣಪತಿ ಫಂಕ್ಷನ್ಗಳು ನಡೀಬೇಕು ಅಷ್ಟೇ. ಲೇ ಕರಿಯಪ್ಪ, ಏನು ಅಂತ ಮಾತಾಡ್ತಿಲ್ಲಲ್ಲ? ಈ ಮಳೆಗಾಲದಲ್ಲಿ ಕೆಂಡಾರ್ಚನೆ ನಾವೆಲ್ಲ ಮಾಡೋಕ್ಕಾಗುತ್ತೆ? ಅದು ಈ ಗಣಪತಿ ಹಬ್ಬದಲ್ಲಿ ಕೆಂಡಾರ್ಚನೆ ಎಲ್ಲೂ ಮಾಡಲ್ಲ ಕಣಲೇ. ಹ್ಞೂ, ಬೇಕಾರೆ ನೀನು ಡ್ರೆಸ್ ಹಾಕೊಂಡು ಡೈಲಾಗ್ ಹೊಡಿ, ಡ್ಯಾನ್ಸ್ ಮಾಡು, ಕತ್ತಿ ಕತ್ತಿ ತಗೊಂಡು ಇದು ಕಾಯಿ ಸೀಳು, ನಿಂಬೆಹಣ್ಣು ಸೀಳು ಎಲ್ಲ ಮಾಡ್ಸೋಣ. ಕೆಂಡಾರ್ಚನೆ ಮಾತ್ರ ಬೇಡ, ಕೆಂಡ ತುಳಿಯೋದೆಲ್ಲ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಳೆ ಬಂದ್ಬಿಟ್ಟೆಲ್ಲ ಬೆಂಕಿ ನಂದೋಗ್ಬಿಡುತ್ತವೆ. ಹ್ಞೂ, ಥೋ, ಅದೇನಾರ ಆಗ್ಲಿ ಬಿಡ್ರಿ ಅತ್ಲಾಗೆ. ಈ ಸರಿ ನಾನು ಕೆಂಡ ತುಳಿಬೇಕಷ್ಟೇ, ಈರ್ಗಾಸ ವೇಷ ಹಾಕ್ಬೇಕು. ಇವತ್ತು ನಾನು ಕುಡಿದು ಮಾತಾಡ್ದಿಲ್ಲ, ನಿಜವಾಗ್ಲೂ ನಾನು ಈರ್ಗಾಸ ಡೈಲಾಗ್ಗಳನ್ನ ಹೇಳೇ ಹೇಳ್ತೀನಿ, ಹೇಳೇ ತೀರ್ತೀನಿ ಅತ್ಲಾಗೆ. ಏನಾರ ಮಾಡ್ರಿ ನೀವು ಅಷ್ಟೇ. ಈ ಸರಿ ಬರೋ ಈರ್ಗಾಸ ತಂಡದಲ್ಲಿ ನಾನು ಒಬ್ಬ ವೀರಭದ್ರ ಸ್ವಾಮಿ ಆಗಿ ವೇಷ ಹಾಕ್ತೀನಿ ಅಷ್ಟೇ. ಓಹೋ, ಈಶ್ವರಪ್ಪರು ಬಂದರು. ಹ್ಞೂ, ಏ ಕರಿಯಪ್ಪ, ಒಂಚೂರು ಈಶ್ವರಪ್ಪರು ಬಂದರು, ಸೈಡ್ ಕೊಡ್ಲ ಅತ್ತ ನಿಂತ್ಕೊಳ. ಹಾಂ, ಏನಾಯ್ತು? ಏನ್ ಕರಿಯಪ್ಪ, ಯಾಕೆ ಮುನ್ಸ್ಕೊಂಡು ನಿಂತ್ಕೊಂಡಿದ್ಯಾ? ಯಾರಾದ್ರೂ ಏನಾರು ಅಂದ್ರ? ಏ ಸುಮ್ಮನೆ ಈಶ್ವರಪ್ಪರೇ, ನಮ್ಗೆ ಯಾರು ಏನಂತಾರೆ ಅತ್ಲಾಗೆ. ಹಾಂ, ನಾವಂತ ರಾಜ ಹುಲಿಗಳಿದ್ದಂಗೆ, ಯಾರು ಏನಂದ್ರು ಬೇಜಾರು ಮಾಡ್ಕೊಳಲ್ಲ, ಇನ್ನು ಏನಿಲ್ಲ, ಸುಮ್ಮನಿರಲ್ಲ. ಬೇಕಾದ್ರೆ ಸಿಟ್ಟಾಗ್ಬಿಡ್ತೀವಿ ನಾವು. ಹ್ಞೂ, ನಮ್ಮ ಕೈಲಿ ಆಗೋದು ಯಾತೂ ಇಲ್ಲ. ನಾನು ಈ ಸರಿ ಮಲೆನಾಡು ಗಣಪತಿ ಮಹೋತ್ಸವಕ್ಕೆ ವೀರಭದ್ರ ಸ್ವಾಮಿ ವೇಷ ಹಾಕಮನ ಅಂತಿದ್ರೆ ಈ ತಿಮ್ಮೇಗೌಡ್ರು ಆಯ್ತು ಎಲ್ಲ ಮಾಡೋಣ ಅಂತ ಹೇಳ್ತಾರೆ, ಆದ್ರೆ ಕೆಂಡ ತುಳ್ಸಕ್ಕಾಗಲ್ಲ ನನ್ನ ಕೈಲಿ ಅಂತ ಹೇಳಿ ವಾದ ಮಾಡ್ತಾರಲ್ಲ. ಕರೆಕ್ಟಾಗಿ ಹೇಳೋರು ಅವರು, ತಿಮ್ಮೇಗೌಡರು ಕರೆಕ್ಟಾಗಿ ಹೇಳೋರೆ. ಈ ಧಾರಾಕಾರ ಮಳೆಗಾಲದಲ್ಲಿ ಈ ಕೆಂಡ ಮಾಡೋದು ಹೆಂಗೆ? ಮಳೆ ಬಂತು ಅಂದ್ರೆ ಎಲ್ಲ ಆರೋಗ್ಯ ಅತ್ಲಾಗೆ. ನೀನು ತುಳಿಯೋದಾದ್ರೂ ಬರೀ ಹೆಂಗೆ ಕೆಂಡ ತುಳಿತೀಯ ನೀನು? ಕೆಂಡ ತುಳಿಯೋದೆಲ್ಲ ನೀನು ಬರೀ ಈಜಲು ತುಳಿಬೇಕಷ್ಟೇ ನೀನು. ಹ್ಞೂ, ಈಜಲು ತುಣ್ಕೊಂಡು ಓಡಾಡ್ಬೇಕಾಗುತ್ತೆ. ಎಲ್ಲಿರುತ್ತೆ ಕೆಂಡ? ಈ ಮಳೆ ಬಂತಂದ್ರೆ ಎಲ್ಲ ನೊಂದೋಗಿರುತ್ತೆ. ಅದಕ್ಕೆ ನೀನು ವೀರಭದ್ರ ಸ್ವಾಮಿ ವೇಷ ಹಾಕು, ವೀರಗಾಸೆ ಆಡು ಬೇಡನಲ್ಲ, ಕುಣಿದಾಡು ಬೇಡನಲ್ಲ. ಹ್ಞೂ, ನಿನ್ನ ಹತ್ರ ಕತ್ತಿ ಇರುತ್ತಲ್ಲ, ಕತ್ತಿ ತಗೊಂಡು ನಿಂಬೆಹಣ್ಣು ಸೀಳು, ಕಾಯಿ ಸೀಳಾಕು, ಆಮೇಲೆ ಏನಮ್ಮ ಚಂಬು ಚಂಬು ಇರ್ತಲ್ಲ, ಚಂಬು ಅಕ್ಕಿ ತಗೊಂಡು ಬೇಕಾದ್ರೆ ಉಲ್ಟಾ ಮಾಡಿ, ಯಾರು ಬೇಡ ಅಂತಂದ್ರೆ ಅವೆಲ್ಲ ಮಾಡು ನೀನು. ಆದರೆ ಈ ಕೆಂಡ ತುಳಿಯೋದು ಮಾತ್ರ ಬೇಡಪ್ಪೋ. ಹ್ಞೂ, ಹಂಗಂತೀರಿ? ಓಹೋ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂತಂದ್ರೆ ನನಗೂ ಯಾಕೋ ನಿಮ್ಮ ಮೇಲೆ ಗೌರವ ಕೊಟ್ಬಿಟ್ಟತ್ಲಾಗೆ ಹಂಗೆ ಆಯ್ತು. ಕೆಂಡ ಕೆಂಡ ತುಳಿಯೋದೆಲ್ಲ ಬಿಡತ್ಲಾಗೆ, ಉಳ್ಕೆದೆಲ್ಲ ಮಾಡೋಣ ಅತ್ಲಾಗೆ. ಹ್ಞೂ, ಒಟ್ಟು ನಮ್ಮ ಮಲೆನಾಡು ಮಹಾಗಣಪತಿ ಉತ್ಸವ ಭಾಳ ವಿಜೃಂಭಣೆಯಿಂದ ಅಷ್ಟೇ. ಸುತ್ತಮುತ್ತ ಹತ್ತಳ್ಳಿಯವರೆಲ್ಲ ನಮ್ಮ ಮಲ್ನಾಡು ಮಹಾಗಣಪತಿ ಡೆಕೋರೇಷನು, ಉತ್ಸವ, ಆ ಕಾರ್ಯಕ್ರಮಗಳ ಬಗ್ಗೆ ಮಾತಾಡ್ತಿದ್ದಾರೆ. ಹ್ಮ್ ನನಗೆ ಅದೇ ಖುಷಿ. ಆ, ನಾವು ಪ್ರತಿ ವರ್ಷದಂಗೆ ಈ ಈ ವರ್ಷನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು, ಮುಂದಕ್ಕೂ ಇದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಹ್ಮ್ ನಡೆಯೋದು ಬಿಡಲ್ಲ ಅತ್ಲಾಗೆ. ಆ, ನೀನು ನಮ್ಮ ಜೊತೆಗೆ ಇರ್ಬೇಕಾರೆ ನಮ್ಮ ತಿಮ್ಮೇಗೌಡ್ರು, ಪರಮೇಶಣ್ಣ, ಹಾ ನಿನ್ನಂತವ್ರು, ಆಮೇಲೆ ನಮ್ಮ ಪಟ್ರಲ್ಲಿ ಇರ್ಬೇಕು, ಪಟೇಲ್ ಅಂತವ್ರು ಇರ್ಬೇಕಾರೆ ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡ್ಕೊಂಡು ಹೋಗುತ್ತೆ ಪ್ರತಿ ವರ್ಷನೂ. ಯಾರು ಸಹ ಜಗಳ ಆಡ್ಕೊಂಡಂಗೆ ನಾನು ಬರಲ್ಲ ನೀನು ಬರಲ್ಲ ಅಂತ ಹೇಳ್ಬಿಟ್ಟು ಜಗಳ ಆಡ್ಕೊಂಡಂಗೆ ಎಲ್ಲ ಒಗ್ಗಟ್ಟಾಗಿತ್ತು ಅಂತಂದ್ರೆ ಈ ಮಲ್ನಾಡು ಮಹಾಗಣಪತಿ ಆ, ಉತ್ಸವ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅತ್ಲಾಗೆ. ಹ್ಞೂ Arkestra ನು ಬೇರೆ ಐತೆ. Arkestra ದಲ್ಲಿ ನೀನು ಯಾವ ಹಾಡು ಬೇಕಾ ಹೇಳಪ್ಪ ಅತ್ಲಾಗೆ, ಯಾವ ಹಾಡನ್ನ ಹೇಳು, ಆ, ಯಾವ ಹಾಡಿಗೆ ಡ್ಯಾನ್ಸರ ಮಾಡು, ಯಾರು ಬೇಡನಲ್ಲ ನೀನು. ಹ್ಞೂ ಒಟ್ಟು ನಮ್ಮ ಮಲ್ನಾಡು ಮಹಾಗಣಪತಿ ಉತ್ಸವಕ್ಕೆ ನೀನೇ ಕಿಂಗು, ನಾವೆಲ್ಲ ಸೈಡಾಗಿ ನಿಂತ್ಕೊಳ್ಳೋರು ಅಷ್ಟೇ. ಹಾಂ, ನೀನೇ ಕಿಂಗು, ಎಲ್ಲ ನಿನ್ನ ಕೈಲೇ ಇರುತ್ತೆ, ನೀನೇ ಮುನ್ನಡೆಸ್ಕೊಂಡು ಹೋಗ್ಬೇಕಷ್ಟೇ. ಹಾಂ, ಏ ಬೇಡ ಬೇಡ ಈಶ್ವರಪ್ಪರೇ, ಇಡ್ತಾ ಅವೆಲ್ಲ ನಿಮ್ಮಂಥವ್ರ ಕೈಲಿರ್ಬೇಕು, ನಿಮ್ಮಂಥವ್ರು ಪಟೇಲರು ತಿಮ್ಮೇಗೌಡ್ರು ಅಂತವ್ರ ಕೈಲಿರ್ಬೇಕು. ನಾವೆಲ್ಲ ಏನಿದ್ರು ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗುವಂಥವ್ರು. ಹ್ಞೂ ನಮ್ಗೇನಿಲ್ಲ, ಆ, ಒಂದು ಎಲ್ಲ ಒಂದು ಕೆಲಸ ಮಾಡ್ಬಿಟ್ಟು ಯಾರಾದರೂ ಏ ಚೆನ್ನಾಗಿ ಮಾಡಿರ ಅಂತಂದ್ರೆ ಅದೇ ಖುಷಿ ನಮಗೆ. ಹ್ಞೂ ಅದು ಖುಷಿಗೆ ನಮಗೆ ಪಾರಾನೇ ಇರಲ್ಲ. ಹಂಗಾಗಿ ಆ, ನೀವೇನು ಹೇಳ್ತೀರ ಆ ಕೆಲಸ ಮಾಡ್ಕೊಂಡು ಹೋಗೋದಷ್ಟೇ ನಮ್ಮ ಇಚ್ಛೆ. ಹ್ಞೂ ನನಗೇನಿಲ್ಲ, ಈರ್ಗಾಸದೊಂದು ಮಾಡ್ಕೊಟ್ಬಿಡ್ರಿ ಅಷ್ಟೇ, ಹ್ಮ್, ಬೇರೆ ಏನು ಕೇಳಲ್ಲ ನಾನು. ಏನ್ರಿ ಈಶ್ವರಪ್ಪನರೇ, ತಿಮ್ಮೇಗೌಡ್ರೆ, ಅದೊಂದು ಮಾಡ್ಕೊಟ್ಬಿಡ್ರಿ. ಹ್ಞೂ ಒಳ್ಳೆ ವೀರ್ಗಾಸೆ ಇಟ್ಕೊಂಬಿಟ್ನಪ್ಪ ಇವನು. ಆಯ್ತಲ್ಲ ಬಿಡ್ಲಾತ್ತಾಗೆ, ಅದು ಮಾಡ್ಕೊಟ್ಬಿಡೋಣ, ತಲೆ ಕೆಡ್ಸ್ಕೊಬೇಡ ಬಿಡತ್ಲಾಗೆ, ಮಾಡ್ಕೊಟ್ಬಿಡೋಣ ಆಗ್ಲಿ. ನೋಡ್ರಿ, ನಿಮ್ಮೂರಲ್ಲೂ ಈ ರೀತಿ ಗಣೇಶ ಹಬ್ಬಕ್ಕೆ ವೀರ್ಗಾಸೆ ನಡೆಸ್ಕೊಡ್ತಿದ್ದೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ subscribe ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮರಿಬೇಡ್ರಪ್ಪ. ಹಾಂ, ನಮ್ಮ ಊರ್ ಮುಖಂಡು ಹೇಳ್ತಿದಾರೆ ಅಂತ ಹೇಳ್ಬಿಟ್ಟು ಮರಿಬೇಡ್ರಿ. Malnad maga YouTube channel ನ subscribe ಮಾಡ್ರಿ.